ಕಾವ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಿವಮುಖದ ಕಣ್ಣು, ಯಾವ ಹೊರಗಿನ ಕಣ್ಣಲ್ಲ, ಶಿವಮುಖದ ಕಣ್ಣು. ರಮೇಶ್ ಕುಮಾರ್ ಏನಾದರೂ ಒಂದು ಕರೆ ಮಾಡಿದರೆ ಅದರಲ್ಲಿ ಬರೋ ವಾಯ್ಸು ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಹಾಡು ಕೇಳ್ತಿದ್ದ ಹಾಗೇನೇ ನನಗೆ ಆತ್ಮವಿಮರ್ಶೆಗೆ ನನ್ನನ್ನು ಪ್ರತಿ ಸಾರಿಯೂ ಕೂಡ ನೂಕುತ್ತೆ. ಯಾಕೆ ಅಂದರೆ ಸಂಬಂಧಗಳನ್ನು ವಿಘಟನೆಗೆ ಗುರಿಪಡಿಸಿಕೊಂಡ ರೀತಿಯೊಳಗೆ ಬದುಕುತ್ತಿರುವ ನಮಗೆ ಜೊತೆ ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಎನ್ನುವ ಈ ನುಡಿ ಇದೆಯಲ್ಲ, ನುಡಿ ರಮೇಶ್ ಕುಮಾರ್ ನಮಗೆ ಒಂದು ಬಡಿಗೋಲಿನ ಎಚ್ಚರಿಕೆಯ ರೀತಿಯೊಳಗೆ ನನಗೆ ಅದು ಕೊಡ್ತಾ ಇರುವ ಕರೆ ಅಂತ ನಾನು ಪ್ರತಿ ಸಾರಿಯೂ ಕೂಡ ಅಂದ್ಕೊಳ್ತೀನಿ. ಅದು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಅಲ್ಲಮಪ್ರಭು ಕಲ್ಯಾಣಕ್ಕೆ ಬಂದಾಗ ಬಸವಣ್ಣನವರು ಅಲ್ಲಮಪ್ರಭುವಿನ ಬರುವಿಕೆಯನ್ನು ಕುರಿತಂತೆ ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಕಂಗಳೇ ಕರುಳಾಗಿ ಉರವಣಿಸಿ ಬಪ್ಪವನ ಬರವ ನೋಡ, ಇರವ ನೋಡ, ಪರವ ನೋಡ, ಇಹ ಪರವ ನೋಡ, ಇಹ ಪರ ಒಂದಾದ ಘನವ ನೋಡ, ಎಲೆ ಘನಕ್ಕೆ ಘನವ ನೋಡ, ಕರುವಿಟ್ಟ ರೂಪಿನಂತೆ ಕಂಗಳೆರಡು ಹಳಚದೆ ಭುಗಿಲನೆ ನಡೆತಃ ಇಂತಪ್ಪ ಗುರುವ ಗರುವ ಪ್ರಭುವ ಕಂಡೆವೈ ಕೂಡಲ ಸಂಗಮ ದೇವ. ಈ ವಚನದೊಳಗೆ ಬಹಳ ಮುಖ್ಯವಾಗಿ ಗಮನಿಸಬೇಕಾದ್ದು, ಕಂಗಳೇ ಕರುಳಾಗಿ ಉರವಣಿಸಿ ಬಪ್ಪವನ ಬರವ ನೋಡ. ಇಡೀ ಕಲ್ಯಾಣಕ್ಕೆ ಹೊಸ ಕಣ್ಣುಗಳನ್ನು ಕೊಟ್ಟವನು ಯಾರು ಅಂದರೆ ಅಲ್ಲಮಪ್ರಭು. ಬಸವಣ್ಣನವರು ತೊಡಗಿಸಿಕೊಂಡಿದ್ದಂಥ ಆ ಕಾಯಕ ಚಳುವಳಿಯ ಕ್ಷೇತ್ರಕ್ಕೆ ಒಂದು ಹೊಸ ಕಂಗಳನ್ನು ಕೊಟ್ಟವನು ಅದು. ಯಾವ ತರಹದ ಕಂಗಳು? ಕರುಳಾಗಿ ಕಂಡ ಕಂಗಳು ಅವು. ಈ ಹೊತ್ತು ಬೆಳಗಿನಿಂದ ಇಲ್ಲಿನವರೆಗೂ ಕೂಡ ನೀವು ಕೇಳಿದ ಆ ಶಾಬ್ದಿಕ ಪ್ರಪಂಚ ಇದೆಯಲ್ಲ, ಆ ಶಾಬ್ದಿಕ ಪ್ರಪಂಚ ಭಾವ ಸ್ಪಂದನೆಯ ಮೂಲದಿಂದ ಸಂವೇದಿತವಾಗಿ ಬಂದಂಥ ಶಾಬ್ದಿಕ ಪ್ರಪಂಚ. ನನಗೆ ಬೇರೆ ನಾನು ಉದಾಹರಣೆ ಕೊಡೋದಿಲ್ಲ. ಮೂರು ಹಾಡುಗಳನ್ನು ಕೇಳಿದವು. ಆ ಮೊದಲನೆಯ ಹಾಡು ಒಂದು ಮರೆಯೋದುಂಟೆ ಮೈಸೂರು ದೊರೆಯ ಈ ಹಾಡನ್ನು ಹೇಳಿದಾಗ ನನಗೆ ಥಟ್ಟನೆ, ಹೌದು ನಾವು ಮರ್ತಿದ್ದೇವೆ, ನೀವು ನೆನಪಿಸ್ತಿದ್ದೀರ. ಯಾಕೆ ಅಂತಂದರೆ ಮೈಸೂರಿನ ಅಸ್ಮಿತೆಗಳನ್ನು ನಮ್ಮ ಮರವಿನೊಳಗೆ ನಾವು ಕಳ್ಕೊಂಡಿದ್ದೇವೆ. ಯಾವುದು ಅದು ಅಸ್ಮಿತೆ? S B M, Nalvadi Krishnaraja Wadiyar ಅವರು ಸ್ಥಾಪಿಸಿದಂಥ S B M S B I ಒಳಗೆ ಲೀನವಾಗಿ ಹೋಯಿತು. ನಮ್ಮ ಕರ್ನಾಟಕದ ಅಸ್ಮಿತೆ, ಬ್ಯಾಂಕಿಂಗ್ ಕ್ಷೇತ್ರದೊಳಗೆ ಕರ್ನಾಟಕದ ಅಸ್ಮಿತೆಯನ್ನ ನಾವು ಕಳೆದುಕೊಂಡಾಗಲೂ ಕೂಡ ನಾವು ಅಂಧರಾಗಿ, ಅಜ್ಞಾನಿಗಳಾಗಿ, ಮರೆವಿನ ಮಹಾಸೌಧದೊಳಗೆ ನಾವು ಮಲಗಿದ್ದೆವು. ಆ ಕಾರಣದಿಂದಲೇ ಈ ಹೊತ್ತು ನನಗೆ ಅದನ್ನ ಕೇಳ್ತಿದ್ದ ಹಾಗೇನೆ, ಇಲ್ಲ ನಾವು ಕಳ್ಕೊಂಡಿದ್ದೇವೆ, ನೀವು ಎಚ್ಚರಿಸ್ತಾ ಇದ್ದೀರಾ ಅಂತ ಅನಿಸಿತ್ತು. ಯಾಕೆಂದರೆ ನನಗೆ ಈ ಮೂರು ಹಾಡುಗಳನ್ನು ಕೂಡ ಕೇವಲ ಹಾಡುಗಳಾಗಿ ನನಗೆ ಕೇಳಿಸ್ಲಿಲ್ಲ. ನಿಮ್ ನಿಮ್ಮೊಳಗಿನ ಈ ಭಾವ ಸಂವೇದನೆ ಎಷ್ಟು ತೀಕ್ಷ್ಣವಾಗಿ ಇದೆ ಎನ್ನುವುದಕ್ಕೆ ಹೊರಗಿನ ಉದಾಹರಣೆಗಳಿಗಿಂತ ಈ ವೇದಿಕೆಯ ಮೇಲೆ ನಾವು ಅನುಭವಿಸಿದ ಭಾವಕೋಶದ ಉದಾಹರಣೆಗಳನ್ನೇ ಕೊಡ್ತಾ ಇದ್ದೇನೆ. ಆದ್ರಿಂದಲೇನೆ ನನಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಚರಿತ್ರೆಯನ್ನು ಕುರಿತಂತೆ ನೆನಪಿಸಿದ್ದೀರಾ. ನೀವು ನಿಜವಾಗಿಯೂ ಕೂಡ ಒಂದು ಪರಂಪರೆಯ ವಕ್ತಾರರು, ಪರಂಪರೆಯ ವಕ್ತಾರರು. ಕಾರಣ, ಪರಂಪರೆಯೊಳಗೆ ಪ್ರಾದೇಶಿಕ ಅಸ್ಮಿತೆಗಳನ್ನು ಕಳೆದುಕೊಂಡ ರೀತಿಯೊಳಗೆ ಈ ಒಕ್ಕೂಟ ವ್ಯವಸ್ಥೆಯೊಳಗೆ ದಿನವೂ ಕೂಡ ನಾವು ಬದುಕ್ತಾ ಇದ್ದೇವೆ. ಆ ಬದುಕುವ ಹೊತ್ತಿನೊಳಗೆ ನಮಗೆ ಅರಿವಿಗಿಂತ ಹೆಚ್ಚಾಗಿ ಮರೆವೇನೇನೆ. ಯಾಕೆಂದರೆ ಇಲ್ಲಿ ಮತ್ತೆ ಮತ್ತೆ ಅರಿವು ಎನ್ನುವ ಪ್ರಶ್ನೆಯನ್ನು ಇಟ್ಕೊಂಡಂತೇನೆ ಮಾತನಾಡಿದ್ದು. ಯಾವುದದು ಆ ಮ ಅರಿವು ಅಂತಕ್ಕಂಥದ್ದು ಅಂದರೆ ನನಗೆ ಮತ್ತೆ ನೆನಪಾಗುತ್ತೆ. ಅರಿವು ಅರಿವು ಎನ್ನುತ್ತಿಪ್ಪಿರಿ, ಅರಿವು ಸಾಮಾನ್ಯಮೇ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು, ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆಗೊಳ್ಳದು. ಆ ಹಿಂದಣ ಹೆಜ್ಜೆ ಚರಿತ್ರೆಯನ್ನು ಹೇಳಿದರೆ ನಿಂದ ಹೆಜ್ಜೆ ವರ್ತಮಾನವನ್ನು ಹೇಳುತ್ತೆ, ಮುಂದಣ ಹೆಜ್ಜೆ ಭವಿಷ್ಯವನ್ನು ಹೇಳುತ್ತೆ. ತ್ರಿಕಾಲ ಪ್ರಜ್ಞೆಯೊಳಗೆ ಪರಕಿಸಿದ ರೀತಿಯೊಳಗೆ ಅಲ್ಲಮ ಪ್ರಭು ಕಾಲ ಪ್ರಜ್ಞೆಯನ್ನು ಕುರಿತು ಮಾತನಾಡ್ತಾನೆ. ನಿಮ್ಮ ಸಂವೇದನೆಯೊಳಗೆ ಬರ್ತಕ್ಕಂಥದ್ದು ಈ ತ್ರಿಕಾಲ ಪ್ರಜ್ಞೆ, ಪರಂಪರೆ, ವರ್ತಮಾನ ಮತ್ತು ನಿತ್ಯ ನಿರಂತರತೆ, ಇದನ್ನು ಕುರಿತಂತೆ ಬರ್ತಕ್ಕಂಥದ್ದು. ಅದನ್ನೇನೆ ವಡ್ಗೆರೆ ನಾಗರಾಜಯ್ಯನವರು ಬರ್ತಾ ಅಲ್ಲಿ ಮಾತನಾಡ್ತಾ ಒಂದು ಶಬ್ದ ಬಳಸಿದರು. ಅದು ಏನು ಅಂತಂದರೆ ಶಿವಪ್ರಜ್ಞೆ. ಕಾವ್ಯಕ್ಕೆ ಬೇಕಾಗಿರ್ತಕ್ಕಂಥದ್ದು ಶಿವಮುಖದ ಕಣ್ಣು, ಯಾವ ಹೊರಗಿನ ಕಣ್ಣಲ್ಲ, ಶಿವಮುಖದ ಕಣ್ಣು. ಶಿವ ಅಂದ್ರೆ ಏನು? ಶಿವ ಅಂದ್ರೆ ಸತ್ಯ, ಶಿವ ಅಂದ್ರೆ ಮಂಗಳ, ಶಿವ ಅಂತಂದ್ರೆ ಸುಂದರ. ಈ ಸತ್ಯ, ಸುಂದರ ಸುಂದರ ಮಂಗಳ ಈ ಮೂರೂ ಕೂಡ ಕೂಡಿಕೊಂಡಿದ್ದು ಶಿವಪ್ರಜ್ಞೆ. ಆ ಶಿವಪ್ರಜ್ಞೆ ನಿಮ್ಮ ಈ ಶಾಬ್ದಿಕ ಪ್ರಪಂಚದೊಳಗೆ ವೇದ್ಯವಾಗುವಂಥ ಸಂವೇದ್ಯ ಗುಣಶೀಲತೆಯಿಂದ ಕೂಡಿರುವ ಒಂದು ದರ್ಶನ. ಅದಕ್ಕೇನೆ ಅದನ್ನು ದರ್ಶನ ಅಂತ ಕರೀತಾ ಇರ್ತಕ್ಕಂಥದ್ದು. ಕಾರಣ ಇಷ್ಟೇನೇನೆ. ಮತ್ತೆ ಅಲ್ಲಮನು ಒಂದು ವಚನ ಹೇಳ್ತಾ ಇದ್ದಾನೆ, ಕಣ್ಣ ಮುಂದಿದ್ದವನ ಕಾಣದೇ ಹೋದೇನು, ನೋಡುವುದ ನೋಡಲರಿಯದೆ ಕೆಟ್ಟಿತ್ತು ಲೋಕವೆಲ್ಲ. ಈ ಹೊತ್ತು ಇಡೀ ಲೋಕವೇ ಕೆಟ್ಟಿರುವುದು ಯಾತಕ್ಕಾಗಿ? ನೀವು ನೋಡ್ಕೊಂಡು ಬನ್ನಿ, ಕಣ್ಣಿದ್ದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ಲ ಮಾಡಬಾರದನ್ನು ಮಾಡ್ತಾ ಜಗತ್ತಿನೊಳಗೆ ಹಿಂಸೆಯನ್ನು ಬಿತ್ತಿ ಬೆಳೀತಾ ಇದ್ದೇವೆ. ಇದು ದೇಶದ ಪರಿಸ್ಥಿತಿ ಅಷ್ಟೇ ಅಲ್ಲ, ಇಡೀ ಜಾಗತಿಕ ಪರಿಸ್ಥಿತಿ. ಯಾಕೆ ಅಂತಂದರೆ ನಿಜವಾಗಿಯೂ ಕೂಡ ಕ್ರೌರ್ಯಕ್ಕೆ ಮಾನವೀಯತೆಯ ಕುರುಡನ್ನು ಹಾಕಿಕೊಂಡಿರ್ತಕ್ಕಂಥ ದುಷ್ಟರು ಧೂರ್ತರು ರಾಜಕಾರಣದೊಳಗೆ ಮೆರೆಯುತ್ತಿರುವುದರಿಂದಾಗಿ ಈ ಹೊತ್ತು ಜಗತ್ತಿನೊಳಗೆ ಯುದ್ಧೋನ್ಮಾದ ಹೆಚ್ಚಾಗಿದೆ, ಕ್ರೌರ್ಯ ಹೆಚ್ಚಾಗಿದೆ. ಅದಕ್ಕೆ ಬಲಿ ಹೋಗ್ತಾ ಇರ್ತಕ್ಕಂಥವ್ರು ಅಮಾಯಕ ಮಕ್ಕಳು, ಮಹಿಳೆಯರು ಹೆಚ್ಚಿನದಾಗಿ. ಇಂಥ ವಾತಾವರಣದೊಳಗೆ ಭಾವಸಂವೇದನಾಶೀಲವಾದ ನಿಮ್ಮ ಮಾತುಗಳೊಳಗೆ, ನಿಮ್ಮ ಕವನದೊಳಗೆ ನನಗೆ ನಿಜವಾಗಿಯೂ ಲೋಕವನ್ನು ತಣಿಸುವ, ಲೋಕವನ್ನು ಬಾಳಿಸುವ ಒಂದು ದರ್ಶನ ದೃಷ್ಟಿ ಇದೆ ಅಂತ ಅನ್ನಿಸ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ಈ ವಿನೋದ್ ಪ್ರಕಾಶ್ ಅವರು ಮಾತನಾಡ್ತಾ, ಇತಿಹಾಸ ತಜ್ಞರು ವಿನೋದ್ ಪ್ರಕಾಶ್ ಅವರು ಮಾತನಾಡ್ತಾ ಈ ದರ್ಶನ ಕಾವ್ಯ ಅನ್ನೋದನ್ನು ಉದಾಹರಿಸ್ತಾ ರಾಮಾಯಣಗಳನ್ನು ಕುರಿತು ಹೇಳಿದ್ರು. ಮುನ್ನೂರು ರಾಮಾಯಣಗಳಿವೆ ಅಂತನ್ನೋದನ್ನು ಹೇಳ್ತಾ ರಾಮಾಯಣ ದರ್ಶನಂ ಅನ್ನೋದನ್ನು ಕೂಡ ಹೇಳಿದರು. ಅದು ಹೊರಗಣ್ಣಿನ ದರ್ಶನ ಅಲ್ಲ. ಯಾಕೆ ಅಂತಂದರೆ ಹೊರಗಣ್ಣಿನೊಳಗೆ ನಾವು ಓದೋದು ಬೇರೆ, ಒಳಗಣ್ಣಿನಲ್ಲಿ ಕಾಣ್ತಕ್ಕಂಥದ್ದು ಬೇರೆ. ಅದು ದರ್ಶನ. ಆ ಕಾರಣದಿಂದೇನೇ ನಮ್ಮ ಮಾಮೂಲಿ ರಾಮಾಯಣಕ್ಕಿಂತ ಭಿನ್ನವಾದ ರಾಮಾಯಣವನ್ನು ದರ್ಶಿಸಿದಂತೆ ಕಟ್ಟಿಕೊಟ್ಟವರು ಕುವೆಂಪು.
ಅವರ ಕಣ್ಣೋಟ ಇದೆಯಲ್ಲ, ಅದು ಒಳಗಣ್ಣೋಟ. ಆ ಭಾವದಲ್ಲಿಯೇ ನಿಮ್ಮ ಸಂವೇದನೆಯೊಳಗೆ ಆ ಭಾವ ಸಂಲಗ್ನ ದರ್ಶನ ದೃಷ್ಟಿ ಇರುವುದರಿಂದಲೇನೇ ನಿಮಗೆ ಚೈತ್ರವೂ ಕೂಡ ಹೇಗೆ ಕಾಣಿಸುತ್ತೆ ಅಂತಂದರೆ ಕರ್ಣ ಚೈತ್ರವಾಗಿ ಕಾಣಿಸುತ್ತೆ ಅಲ್ಲಿ. ಯಾಕೆಂದ್ರೆ ನಮಗೆ ಕಾಣ್ತಕ್ಕಂಥದ್ದು ಹೊರಗಣ್ಣಿನ ಚೈತ್ರ, ಆದ್ರೆ ನಿಮಗೆ ಕೇಳಿಸ್ತಕ್ಕಂಥ ಚೈತ್ರ ಇದೆಯಲ್ಲ, ಅದು ಕರ್ಣ ಚೈತ್ರ. ಈ ಶಬ್ದಗಳನ್ನು ಕುವೆಂಪು ಬಳಸಿದ್ದಾರೆ. ಪರ್ಣಶಾಲೆ ಕರ್ಣ ಚೈತ್ರ ಅಂತ. ಆ ಕರ್ಣ ಚೈತ್ರ ಅಂತಂದ್ರೆ ನಿಮಗೆ ಅದು ನಮ್ಗಳಿಗೆಲ್ಲ ನಿಜವಾಗಲೂ ಚೈತ್ರದ ಅನುಭವ ಆಗಬೇಕು ಅಂದರೆ ಕಣ್ಮುಚ್ಚಿ ಕಾಡಿನೊಳಗೆ ಕುಳಿತಾಗ ಕರ್ಣ ಚೈತ್ರ ಏನು ಅನ್ನೋದು ಗೊತ್ತಾಗುತ್ತೆ. ಒಂದು ಹುಳ ಹುಪ್ಪಟೆಯಲ್ಲ, ಹಕ್ಕಿ ಪಕ್ಷಿಗಳಲ್ಲ, ಇಡೀ ನಿಸರ್ಗದೊಳಗಿನ ನಾದ ಸೌಂದರ್ಯ ನಮ್ಮ ಕಣ್ಣಿಗೆ, ನಮ್ಮ ಕಿವಿಗೆ ಕೇಳಿಸ್ತಾ ಹೋಗುತ್ತಲ್ಲ, ಅದು ಕರ್ಣ ಚೈತ್ರ. ಚೈತ್ರ ಮಾಸದಲ್ಲಿ ಮಾತ್ರ ಕೇಳಿಸಬಹುದಾದ ಋತುಗಾನವನ್ನು ಈ ಕರ್ಣ ಚೈತ್ರ ಎನ್ನುವುದರೊಳಗೆ ಕಟ್ಟಿಕೊಟ್ಟಿದ್ದಾರೆ. ಯಾಕೆ ಈ ಮಾತು ಹೇಳಿದೆ ಅಂದರೆ, ನಿಸರ್ಗವನ್ನು ಕುರಿತಂತೆ ನಮ್ಮ ಇವರು ವಿನೋದ್ ಪ್ರಕಾಶ್ ಅವರು ಮಾತನಾಡ್ತಾ ಹೋದ್ರಲ್ಲ, ಮಾತನಾಡ್ತಾ ಹೋದಾಗ ಯಾವ ನಿಸರ್ಗ ಇದು ಅಂತ ಥಟ್ಟನೆ ನನಗೆ ಯೋಚನೆಗೆ ಬಂದ ರೀತಿಯೊಳಗೆ ನನಗೆ ಆ ಕರ್ಣ ಚೈತ್ರ ಎನ್ನುವ ಕುವೆಂಪು ಕಟ್ಟಿಕೊಟ್ಟ ನಿಸರ್ಗ ನೋಟ ನನಗೆ ಅದು ಕಿವಿಯ ಮುಖೇನವಾಗಿ, ಕಿವಿಯೇ ಕಣ್ಣಾಗಿ ಅನುಭವಿಸಿದ ಒಂದು ದರ್ಶನವಾಗಿ ಅದು ವ್ಯಕ್ತವಾಗಿರ್ತಕ್ಕಂಥದ್ದು ಅಂತನ್ನೋದು. ಇಂಥ ಈ ಒಂದು ಸಭೆಯ ಸಮಾರೋಪವಾಗಿ ನಾನು ಮಾತನಾಡ್ತಕ್ಕಂಥ ಸಂದರ್ಭದೊಳಗೆ ನನಗೆ ಬಹಳ ಮುಖ್ಯವಾಗಿ ಅನ್ನಿಸ್ತಕ್ಕಂಥದ್ದು, ತಾಯಿಯ ಅಂತಃಕರಣ ಮಾತ್ರ ಅಪೂರ್ಣತೆಯ ಒಳಗಿನ ಪೂರ್ಣತ್ವವನ್ನು ಅರ್ಥ ಮಾಡಿಕೊಳ್ಳಬಲ್ಲದು, ಸಂಭಾಳಿಸಬಲ್ಲದು ಅಂತ ನನಗನ್ಸುತ್ತೆ. ನಾನು ಅಪೂರ್ಣತ್ವ ಅಂತ ಹೇಳಬೇಕಾದಾಗ ಪಂಚೇಂದ್ರಿಯಗಳ ಈ ನೆಲೆಯೊಳಗಿನ ಅಂಶಗಳನ್ನು, ಅಂಗಾಂಗಗಳನ್ನು ಗಮನದಲ್ಲಿಟ್ಕೊಂಡಂತೆ ಹೇಳ್ತಾ ಇರೋದು. ಒಂದು ಲೋಪವಾದರೆ ನಮಗೆ ಆತ್ಮವಿಶ್ವಾಸವನ್ನೇ ಕಳ್ಕೊಳ್ತೇವೆ. ಆದರೆ ಯಾವ ಕಾರಣದಲ್ಲಿಯೂ ಕೂಡ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದ ರೀತಿಯೊಳಗೆ ಅವರನ್ನು ಬೆಳೆಸಬೇಕಾದಂಥ ಒಂದು ಶಕ್ತಿ ಯಾವುದು ಅಂತಂದರೆ ಸಮಾಜದ ಹೊಣೆಗಾರಿಕೆ. ಅದು ತಾಯಿಯ ಹೊಣೆಗಾರಿಕೆ. ಅದು ತಾಯಿಯ ಕಣ್ಣು ಮಾತ್ರ ಕಾಣಿಸುವಂಥದ್ದು. ಯಾಕೆಂದರೆ ಐದು ಮಕ್ಕಳು ತಾಯಿಗಿದ್ರೆ ಅದರಲ್ಲಿ ಸಕಲಾಂಗ ಆಕೃತಿ ಸಂಪನ್ನರಾಗಿರುವವರನ್ನ ಸಮಾನವಾಗಿ ಪ್ರೀತಿಸ್ತಾಳೆ. ಅದರೊಳಗೆ ಒಬ್ಬ ಏನಾದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ವಿಶೇಷ ಚೇತನ ಇತ್ತು ಅಂತಂತಂದ್ರೆ ಅವನನ್ನ ಕುರಿತು ಸ್ವಲ್ಪ ಹೆಚ್ಚು ಪ್ರೀತಿಯನ್ನ ತೋರಿಸ್ತಾಳೆ. ಸಮಾಜದೊಳಗೆ ಒಂದು ರೀತಿಯಲ್ಲಿ ಜಾತಿಯ ಕಾರಣದಲ್ಲಿ, ಸಮ್ ಒಂದು ರೀತಿ ಬೇರೆ ಬೇರೆ ಕಾರಣದಲ್ಲಿ ಹಸಿವಿನ ಲೋಕದೊಳಗೆ, ಅವಮಾನಿತ ಲೋಕದೊಳಗೆ ಇರ್ತಕ್ಕಂಥ ಸಮುದಾಯಗಳಿಗೂ ಕೂಡ ನಾವು ತೋರಿಸ್ಬೇಕಾದ್ದು ಇದೇ ಪ್ರೀತಿಯನ್ನ, ಇದೇ ಪ್ರೀತಿಯನ್ನ, ತಾಯಿಯ ಪ್ರೀತಿಯನ್ನ. ಅಂಥ ತಾಯಿ ಯಾವಾಗಲೂ ಕೂಡ ನಾಲ್ಕು ಜನಕ್ಕೆ ಒಂದು ರೀತಿ ಪ್ರೀತಿ ತೋರಿಸಿದ್ರೆ, ಈ ಮಿಕ್ಕವನಿರ್ತಾನಲ್ಲ ಸ್ವಲ್ಪ ಆ ಊನಗೊಂಡ ವ್ಯಕ್ ಚೇತನವಾಗಿರ್ತಕ್ಕಂಥವನು, ಅವನ ಬಗ್ಗೆ ವಿಶೇಷ ಕಾಳಜಿ ವಹಿಸ್ತಾಳೆ. ಅಂಥ ಪ್ರೀತಿ ಈ ದೇಶಕ್ಕೆ ತುಂಬ ಅಗತ್ಯವಾಗಿರ್ತಕ್ಕಂಥದ್ದು. ಯಾಕೆಂದರೆ ಈ ದೇಶದೊಳಗೆ ಇಡೀ ಸಮಾಜವೇ ಈ ತರಹ ವಿಕಲಚೇತನ ಸ್ಥ ಸ್ಥಿತಿಯೊಳಗಿರ್ತಕ್ಕಂಥ ಸಮಾಜ. ಇಂಥ ಸಮಾಜದೊಳಗೆ ಸಂತ್ರಸ್ತರ ಬಗೆಗೆ, ಜಾತಿ ಕಾರಣದಲ್ಲಿ ಅವಮಾನಿತರ ಬಗೆಗೆ, ಹಸಿವಿನ ಲೋಕದೊಳಗಿರ್ತಕ್ಕಂಥವ್ರ ಬಗೆಗೆ, ವಂಚಿತರ ಬಗೆಗೆ, ಅಸ್ಪೃಶ್ಯರ ಬಗೆಗೆ ಈ ತಾಯಿ ಅಂತಃಕರಣದ ಅಗತ್ಯವಿದೆ ಅಂತ ನನಗೆ ಅನಿಸ್ತಕ್ಕಂಥದ್ದು. ಕಾರಣ, ನಾವು ಯಾವಾಗಲೂ ಕೂಡ ಮತ್ತೊಬ್ಬರನ್ನ ಅರ್ಥ ಮಾಡ್ಕೊಳ್ಬೇಕು ಅಂದಾಗ ಒಬ್ಬ ಅಸ್ಪೃಶ್ಯ ಅವನ ಅನುಭವದ ನೋವುಗಳನ್ನು ನಮಗೆ ಅರ್ಥವಾಗಬೇಕು ಅಂದರೆ ನಾನು ಆ ಜಾಗದಲ್ಲಿ ನಿಂತ್ಕೊಳ್ಬೇಕು, ನಾನೇ ಅವನಾಗಿದ್ರೆ ಅಂತನ್ನೋದು. ಇವತ್ತು ಈ ದೇಶದೊಳಗೆ ಒಬ್ಬ ಮುಸ್ಲಿಮನಿಗೆ ಆ ಸ್ಥಿತಿ ಇದೆ. ನಾನೇ ಮುಸ್ಲಿಮನಾಗಿದ್ದರೆ ಅದನ್ನು ನಾವು ಅರ್ಥ ಮಾಡಿಕೊಂಡಾಗ ಅವನ ವೇದನೆಗಳು, ಅವನ ವರ್ತನೆಗೆ ಕಾರಣವಾಗಿರ್ತಕ್ಕಂಥ ಹಿನ್ನೆಲೆಗಳು, ಇವಕ್ಕೆಲ್ಲ ಕಾರಣ ಯಾರು? ನಾವು ಆತ್ಮ ಆತ್ಮ ನಿರೀಕ್ಷೆ ಮಾಡ್ಕೊಳ್ತೇವೆ, ಆತ್ಮ ವಿಮರ್ಶೆ ಮಾಡ್ಕೊಳ್ತೇವೆ. ಯಾಕೆಂದರೆ ಅವನ ಈ ಎಲ್ಲ ವರ್ತನೆಗಳಿಗೂ ಕೂಡ ಕಾರಣ ನಾವಾಗಿದ್ದೇವೆ. ನಾವು ಸರಿ ಹೋದರೆ ಅವನು ಸರಿ ಹೋಗ್ತಾನೆ. ಈ ಭಾವದೊಳಗೆ ನಾವು ನೋಡಬೇಕಾಗತ್ತೆ. ಆ ದೃಷ್ಟಿಯಿಂದಲೇನೆ ಅಂಧರ ಸಮಸ್ಯೆಗಳೇನು ಎನ್ನುವುದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಹತ್ತು ದಿವಸ ಗಾಂಧಾರಿಗಳಾಗಿ ನಮ್ಮನ್ನು ನಾವು ಇಟ್ಕೊಂಡ್ರೆ, ನಮ್ಮನ್ನು ನಾವು ಒಂದು ರೀತಿ ಬಂಧಿಸಿಕೊಂಡ್ರೆ ನಮಗೆ ಸಮಸ್ಯೆ ಅರ್ಥವಾಗುತ್ತೆ. ಈ ದೇಶದ ಪ್ರತಿಯೊಂದು ವಂಚಿತ ಸಮುದಾಯಗಳ ಈ ತರಹದ ಸಮುದಾಯಗಳ ಅವರು ತೃತೀಯ ಲಿಂಗಿಗಳಿರಬಹುದು, ಬೇರೆ ಬೇರೆ ಇಂಥ ಸಮುದಾಯಗಳಿದಾವಲ್ಲ, ಇಂಥ ಸಮುದಾಯಗಳ ಕಷ್ಟವನ್ನು ಅರ್ಥ ಮಾಡಿಕೊಳ್ಬೇಕು ಅಂದರೆ ನಾವು ಆ ಸ್ಥಿತಿಯೊಳಗಿದ್ದು ಆ ಪ್ರಜ್ಞೆಯನ್ನು ಅನುಭವಿಸಿದಾಗ ಅವ್ರ ಸಮಸ್ಯೆಗಳು ಅರ್ಥವಾಗ್ತವೆ. ನಾವು ತಾಯಿಯ ಅಂತಃಕರಣವನ್ನು ಒಳಗೊಂಡವರಾಗ್ತೇವೆ. ಇಂಥ ತಾಯಿಯ ಅಂತಃಕರಣವನ್ನು ಒಳಗೊಂಡಾಗ ಮಾತ್ರ ನಮ್ಮ ಬಹುತ್ವ ಭಾರತ ಉಳಿಯುತ್ತೆ, ನಮ್ಮ ಒಕ್ಕೂಟ ವ್ಯವಸ್ಥೆ ಉಳಿಯುತ್ತೆ, ನಮ್ಮ ಪ್ರಜಾಪ್ರಭುತ್ವ ಉಳಿಯುತ್ತೆ. ಇದು ದೇಶಕ್ಕೆ ಸಂಬಂಧಪಟ್ಟಂಥದ್ದಾದರೆ ಈ ಟ್ರಂಪ್ನಂಥ, ನೆತನ್ಯಾಹೋನಂಥ ಈ ದುಷ್ಟ ರಾಜಕಾರಣಿಗಳ ಕಾರಣದಿಂದಾಗಿ ಈ ಹೊತ್ತು ಜಾಗತಿಕವಾದ ಹಿಂಸೆ ನಡೀತಾ ಇದೆಯಲ್ಲ, ಈ ಹಿಂಸೆಯೂ ಕೂಡ ಒಂದು ರೀತಿಯಲ್ಲಿ ಮುಗಿತಾಯವನ್ನು ಕಾಣುತ್ತೆ. ಇಂಥ ತಾಯಿಯ ಅಂತಃಕರಣ ಆ ದುಷ್ಟರ ಎದೆಯೊಳಗೆ ಬರಲಿ ಎಂಬುದಾಗಿ ಹಾರೈಸ್ತಾ, ನಿಮ್ಮಂಥವರುಗಳ ಸಂವೇದನೆಯೇ ಅವರ ನಿಜವಾದ ಹೃದಯ ಸಂವೇದನೆಯಾದಾಗ ಮಾತ್ರ ಈ ದೇಶಕ್ಕೆ, ಈ ಜಗತ್ತಿಗೆ ಉಳಿವು, ನಿಸರ್ಗಕ್ಕೆ ಉಳಿವು ಎನ್ನುವ ಅಂಶಗಳನ್ನು ಹೇಳಿ ನಾನು ರಮೇಶ್ ಮತ್ತು ಅವರ ಬಳಗಕ್ಕೆ ನಾ ಇಂಥ ಒಂದು ಕ್ಷಣವನ್ನು ನನಗೆ ಕೊಟ್ಟಿದ್ದಕ್ಕಾಗಿ, ನಿತ್ಯವೂ ಕೂಡ ಮತ್ತೆ ಮತ್ತೆ ನನ್ನನ್ನು ಆತ್ಮವಿಮರ್ಶೆಗೆ ದೂಡುತ್ತಿರುವ ಕಾರಣಕ್ಕಾಗಿ ಅವರಿಗೆ ನನ್ನ ಆತ್ಮೀಯವಾದ ಕೃತಜ್ಞತೆಗಳನ್ನು ಹೇಳ್ತಾ, ನನ್ನ ಮಾತುಗಳನ್ನು ಕೇಳಿದ ನಿಮ್ಮಗಳಿಗೂ ಕೂಡ ನಾನು ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಮತ್ತು ವಿಶೇಷವಾಗಿ ಬೆಳಗಿನಿಂದ ಇಲ್ಲಿನವರೆಗೂ ಕೂತಿರ್ತಕ್ಕಂಥ ತಾಯಿಯ ಅಂತಃಕರಣದ ಗೊರುಚ ಅವರಿಗೂ ಕೂಡ ನನ್ನ ವಿಶೇಷವಾದ ಕೃತಜ್ಞತೆಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ರಿಗೂ ನಮಸ್ಕಾರಗಳು.